ಹೊಡಿ ಕೌಜುಗ. ಏ ರೋಹಿತ್ ಬಾಯಿ, ನಾ ಒಟ್ಟ ತಿಂಡಿಲಿ ಆಡ್ಲಕತ್ತೇವತ್ತ ನಾವ್ ಮಾಡ್ಯವು. ಇಲ್ಲಿ ನೋಡಪ್ಪ, ನಮ್ ತಂಗಿಗಳ ಹಗ್ಗ ನಾವು ಸೌತ್ ಆಫ್ರಿಕಾದವ್ರಿಗೆ ಕರ್ಕೊಂಡ್ ಬಂದ ಇಲ್ಲಿ ನಾಯಿಗೆ ಹೊಡೆದಂಗ ಹೊಡೆದು ಸೋಲಿಸಿ ಬಿಟ್ಟಾರ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗ. ಅದ್ರಾಗ ನಮ್ಮ RCB ಕ್ಯಾಪ್ಟನ್ ಸ್ಮೃತಿ ಮಂದಾನ 117 ರನ್ ಹೊಡೆದಾರ ಓಯಪ್ಪ. ಇದೇ ಖುಷಿ ಒಳಗ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿರಪ್ಪ. ವಿಡಿಯೋ ಹಂಗ ಶೇರ್ ಮಾಡ್ಬಿಡ್ರಿ. ಅಲ್ಲ ನವ್ನ ಹೌದಲ್ಲೋ ಕೊಹ್ಲಿ, ನಾನು ಲಕ್ಷ ಕೊಟ್ಟಿಲ್ಲಿ ಕಡಿ 143 ರನ್ನಿಲ್ಲಿ ಗೆದ್ದಾರ ಓಯಪ್ಪ. ಅವ್ರಿಗೆ 122 ಕಾಲ್ಔಟ್ ಮಾಡಿ ಬಾಳ ತಿಂಡಿ ಬ್ಯಾಟಿಂಗ್ ಆಡ್ಯಾರಪ್ಪ, ಬೆಂಕಿ ಬಬಲಾದಿ ನೋಡ. ಹಾ ಕೊಹ್ಲಿ ಅಣ್ಣ, ರೋಹಿತ್ ಅಣ್ಣ, ಮತ್ತ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹಿರಿಯರ ಸುಮ್ ಹೇಳ್ಯಾರೇನು ಮತ್ತ? ಅದ್ರಾಗ ನಮ್ ಸ್ಟೇಡಿಯಂ ಒಳಗ, ನಮ್ ಹೋಮ್ ಗ್ರೌಂಡ್ ಒಳಗ ತಂದು ಬಿಟ್ಟಾರ. ನಾವ್ ಹೆಂಗ್ ಬಿಟ್ಟೆವು ಮತ್ತ? ಹೊಡತ ಹೊಡದ್ ನೋಡು, ಒಬ್ಬೇಕನೆ ನಿತ್ತ 117 ರನ್ ರನ್ ಕುತ್ತೆ ಬಿಟ್ಟು ಅವ್ರಿಗೆ ಆರಾಮ್ ಒಂದ್ ಸೈಡೆಡ್ ಆಲ್ ಔಟ್ ಮಾಡಿಬಿಟ್ಟೆವ್ರೀಪ. ಹಾ ಖರೆ ನೋಡುವ ತಂಗಿ, ನೀ ಹೇಳಿದ್ದು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಯಾಕಂದ್ರ ನಮ್ಮಲ್ಲಿ ಹುಡುಗರು ಇಲ್ಲಿ 50 ರನ್ ಹೊಡಿಲಾಕ ನಾವು ಜೀವ ಹೋಗಿ ಹೋಗಿ ಬರ್ಲಾಕತ್ತದ ಹೊಳ್ಳಿ. ಅಂತದ್ರಾಗ ನೀವು 117, 118 ಹೊಡಿಲಾತ್ರ ಅಂದ್ರೆ ಫುಲ್ ಸ್ಟ್ರಾಂಗ್ ನೀವು ನೋಡ. ಕೆಲವೊಬ್ರು ಅತ್ತಾರ ಇವರು ಒನ್ ಡೇ ಮ್ಯಾಚ್ ಆಡಾಕತ್ತಾರ ಅಂತೇಳಿ. ಏ ಹುಡುಗರ, ನಾವು ಹುಡುಗರ ಅದೇವು, ಅವ್ರು ಗರ್ಲ್ಸ್ ಅದಾರ, ತಿಳ್ಕೊರಲ್ಲಿ.
有人。